Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಪುಸ್ತಕಗಳು ಮಕ್ಕಳ ಕೈಗೆಟುಕುವಂತಿರಲಿ ಎನ್ನುವ ವಿಷಯದ ಬಗ್ಗೆ ಮಾತನಾಡುವವರಿದ್ದೇವೆ. ಸ್ನೇಹಿತರೆ, ಈಗಾಗಲೇ ಪುಸ್ತಕಗಳು ಎನ್ನುವ ಅದ್ಭುತವಾದಂತಹ ಜ್ಞಾನ ಭಂಡಾರದಿಂದ ನಾವುಗಳು ಸಾಕಷ್ಟು ದೂರವಾಗಿದ್ದೇವೆ. ಮಕ್ಕಳಿರಲಿ, ಹೆತ್ತವರು ಕೂಡ ಪುಸ್ತಕದ ಕಡೆಗೆ ಆಸ್ಥೆ ತೋರಿಸುವಂತದ್ದು ಬಹಳ ಕಡಿಮೆಯಾಗಿದೆ. ಹಾಗಾದ್ರೆ ಮುಂದೊಂದು ದಿನ ಪುಸ್ತಕಗಳ ಪರಿಸ್ಥಿತಿ ಏನಾಗಬಹುದು? ಜ್ಞಾನದ ಭಂಡಾರವೇ ಆದ ಪುಸ್ತಕಗಳಿಂದ ಮಾಹಿತಿಯನ್ನ ಪಡೆದುಕೊಳ್ಳುತ್ತಿರುವಂತಹ ದಿನ ಕಳೆದು ಹೋಗಿದೆ. ಈಗೇನಿದ್ರೂ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಎಲ್ಲರೂ ಕೂಡ ತಮ್ಮ ಮೊಬೈಲ್ಗಳಲ್ಲೇ ಬೇಕಾದಂತಹ ಮಾಹಿತಿಗಳನ್ನ ಪಡೆದುಕೊಳ್ತಾರೆ. ಪುಸ್ತಕಗಳನ್ನ ಓದುವ ಪ್ರಕ್ರಿಯೆ ಕಡಿಮೆಯಾಗಿದೆ. ಹಿಂದೆ ಪುಸ್ತಕಗಳನ್ನ ಓದುವಂಥದ್ದು, ಸಾಕಷ್ಟು ಲೇಖಕರ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸುವಂಥದ್ದು, ವಿಷಯಗಳ ಬಗೆಗೆ ತಿಳಿದುಕೊಳ್ಳುವಂಥದ್ದು ಹಿರಿಯರ ಅಥವಾ ಉತ್ತಮವಾದಂತಹ ಮಾಹಿತಿ ಉಳ್ಳವರಂತಹ ಸಾಮಾನ್ಯ ಕೆಲಸ ಆಗಿತ್ತು. ಸಾಮಾನ್ಯವಾಗಿಯೇ ಮನೆಗಳಲ್ಲಿ ಒಂದಷ್ಟು ಪುಸ್ತಕಗಳು ಇದ್ದು ಹೋಗ್ತಿದ್ವು. ಆದ್ರೆ ಇಂದು ಪ್ರತಿ ಮನೆಯಲ್ಲೂ ಕೂಡ ಪುಸ್ತಕಗಳನ್ನ ಹೊತ್ತ ಗ್ರಂಥಾಲಯಗಳು ಇರೋದೇ ಇಲ್ಲ. ತಂದೆ ತಾಯಿ ಸಾಕಷ್ಟು ಪುಸ್ತಕಗಳನ್ನ ತೆಗೆದುಕೊಡುವಂಥದ್ದನ್ನ ಒಂದು ಅಭ್ಯಾಸವಾಗಿ ರೂಢಿಸಿಕೊಂಡಿರೋದಿಲ್ಲ. ಪರಿಣಾಮ ಮಕ್ಕಳಿಗೆ ಓದುವ ಪುಸ್ತಕಗಳ ಬಗೆಗೆ ತಿಳಿದಿರೋದಿಲ್ಲ. ಹಾಗಾದ್ರೆ ಶಿಕ್ಷಣಕ್ಕೆ ಬೇಕಾದ ಪುಸ್ತಕಗಳನ್ನ ನಮ್ಮ ಮಕ್ಕಳು ಓದ್ತಿದ್ದಾರಲ್ವಾ ಅನ್ನುವಂತಹ ಮಾತು ಹೆತ್ತವರಿಂದ ಕೇಳಿ ಬರಬಹುದು. ಇಲ್ಲಿ ಮಕ್ಕಳು ಪಠ್ಯಕ್ಕೆ ಏನನ್ನ ಓದುತ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪಠ್ಯೇತರವಾಗಿ ಪುಸ್ತಕಗಳನ್ನ ಓದುವ, ಜ್ಞಾನ ಸಂಪಾದಿಸುವ ಹಸಿವು ಮಗುವಿಗೆ ಎಷ್ಟಿದೆ ಎನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಸಾಮಾನ್ಯವಾಗಿ ಸಣ್ಣ ಮಕ್ಕಳು ಅದೆಷ್ಟು ಗಂಭೀರವಾದ ಪುಸ್ತಕವನ್ನ ಓದಬಹುದು ಅನ್ನುವ ಪ್ರಶ್ನೆ ಕೂಡ ನಮ್ಮನ್ನ ಕಾಡತ್ತೆ. ಆದ್ರೆ ಆ ಮಗುವಿನ ವಯಸ್ಸಿಗೆ ಯಾವ ಪುಸ್ತಕ ಬೇಕಿತ್ತೋ ಅಷ್ಟರ ಮಟ್ಟಿನ ಪುಸ್ತಕವನ್ನಾದ್ರೂ ನಾವು ಮಕ್ಕಳಿಗೆ ನೀಡಬೇಕು. ಮಕ್ಕಳ ಕೈಗೆ ಸಿಗುವ ಹಾಗೆ ಮನೆಗಳಲ್ಲಿ ಒಂದಷ್ಟು ಪುಸ್ತಕಗಳು ಇರಬೇಕು. ಆಗ ಓದುವ ಹವ್ಯಾಸ ಅನ್ನುವಂಥದ್ದು ಬಾಲ್ಯದಿಂದಲೇ ಮಕ್ಕಳಿಗೆ ಆರಂಭವಾಗತ್ತೆ. ಹಾಗಾದ್ರೆ ನಮ್ಮ ಮಕ್ಕಳು ಪುಸ್ತಕಗಳಿದ್ದಾಗ್ಯೂ ಓದ್ತಾ ಇಲ್ಲ ಅನ್ನೋದಾದ್ರೆ ನೀವೆಷ್ಟು ಓದ್ತಿದ್ದೀರಾ ಅನ್ನೋದನ್ನ ಪ್ರಶ್ನಿಸಿ ನೋಡಿ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಆಫೀಸುಗಳಲ್ಲಿ ದುಡಿಯುವಂತಹ ತಂದೆ ತಾಯಿ ಮನೆಗೆ ಹೋದ ನಂತರ ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಮುಳುಗಿ ಹೋಗ್ತಾರೆ. ಇಂಥ ಸಂದರ್ಭ ಓದುವಂಥದ್ದು ಅಥವಾ ಪುಸ್ತಕಗಳನ್ನ ಓದಿ ಜ್ಞಾನ ಸಂಪಾದಿಸುವ ವಿಷಯದ ಬಗ್ಗೆ ಮಕ್ಕಳಿಗೆ ಆಸಕ್ತಿ ಮೂಡೋದು ಸಾಧ್ಯ ಇಲ್ಲ.
ತನ್ನ ತಂದೆಯೋ ತಾಯಿಯೋ ಪುಸ್ತಕದಲ್ಲಿ ತಲ್ಲೀನವಾಗಿರುವುದನ್ನ ಗಮನಿಸಿದ ಮಗು, ಇವರೇನೋ ಓದ್ತಾ ಇದ್ದಾರೆ, ನಾನು ಓದ್ಬೇಕು ಅಂತ ಓದುವಂತಹ ಸಂಭವ ಜಾಸ್ತಿ. ಹಾಗಾಗಿ ತಂದೆ ತಾಯಿಯವರು ಪುಸ್ತಕಗಳನ್ನ ಆಯ್ದುಕೊಂಡು ನಿಮ್ಮ ಇಷ್ಟದ ಆಯ್ಕೆಯ ಅನುಸಾರವಾಗಿ ಪುಸ್ತಕಗಳನ್ನ ಓದ್ತಾ ಹೋದ್ರೆ ಮಕ್ಕಳು ಕೂಡ ತಂದೆ ತಾಯಿಯನ್ನ ಅನುಕರಿಸ್ತಾರೆ, ಅನುಸರಿಸ್ತಾರೆ. ಸಾಮಾನ್ಯವಾಗಿ ಪುಸ್ತಕ ಓದುವ ಹಸಿವು ಅವರಲ್ಲಿ ಆರಂಭವಾಗತ್ತೆ. ಕ್ರಮೇಣವಾಗಿ ಮಕ್ಕಳು ತಾವು ಬೆಳೆದಂತೆಲ್ಲ ತಮ್ಮ ಬುದ್ಧಿಮತ್ತತೆಗೆ ಸರಿ ಹೊಂದುವಂತಹ ಪುಸ್ತಕಗಳನ್ನ ಓದ್ತಾ ಹೋಗ್ತಾರೆ. ಯಾವತ್ತೂ ಮೊಬೈಲ್ನಲ್ಲಿ ಪಡೆದಂತಹ ಮಾಹಿತಿ ತಾನು ಅವಶ್ಯಕತೆ ಇರುವವರೆಗೆ ಮಾತ್ರ ಮನುಷ್ಯ ಅದನ್ನ ಬಳಸಿಕೊಳ್ಳಬಲ್ಲ. ಆದ್ರೆ ಪುಸ್ತಕದಿಂದ ಪಡೆದ ಮಾಹಿತಿ ಆತನ ಬದುಕಿನ ಉದ್ದಕ್ಕೂ ಆತನ ಜೊತೆಗಿರುತ್ತೆ ಮತ್ತು ಆತನನ್ನ ಜ್ಞಾನವುಳ್ಳಂತಹ ವ್ಯಕ್ತಿಯನ್ನಾಗಿ ಬೆಳೆಸುವಲ್ಲಿ ಪುಸ್ತಕಗಳು ಹೆಚ್ಚಿನ ಪರಿಣಾಮವನ್ನ ಬೀರಬಲ್ಲವು. ಈ ಕಾರಣಕ್ಕಾಗಿ ನಾವು ಹೇಳುವಂಥದ್ದು, ಪುಸ್ತಕವನ್ನ ಓದಿದ್ರೆ ಅದು ನಮ್ಮನ್ನ ಬೆಳೆಸುತ್ತೆ ಎನ್ನುವಂತಹ ಮಾತನ್ನ. ಪುಸ್ತಕಗಳನ್ನ ಮಕ್ಕಳಿಗೆ ತಲುಪುವ ಹಾಗೆ ತೆರೆದಿಡೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಓದುವ ಹವ್ಯಾಸವನ್ನ ಪ್ರೋತ್ಸಾಹಿಸುವಂಥದ್ದು. ಹಿಂದೆ ಬಾಲಮಂಗಳ, ತುಂತುರು ಮುಂತಾದ ಸಣ್ಣ ಪುಸ್ತಕಗಳನ್ನ, ಸಣ್ಣ ಕಥೆಗಳನ್ನ ಮಕ್ಕಳು ಓದ್ತಾ ಇದ್ರು. ಒಂದು ಹಂತದಲ್ಲಿ ಅದು ಮಕ್ಕಳ ಸಾಮಾನ್ಯ ಅವಶ್ಯಕತೆಗಳಲ್ಲಿ ಒಂದಾಗಿ ಹೋಗಿತ್ತು. ಇವತ್ತು ಮೊಬೈಲ್ನಲ್ಲಿ, ಕಂಪ್ಯೂಟರ್ಗಳಲ್ಲಿ ಸಾಕಷ್ಟು ಆಟೋಟಗಳನ್ನ ಮಕ್ಕಳು ನೋಡ್ತಾ ಬರ್ತಾರೆ. ಇಂತಹ ಜಾಗವನ್ನ ಹಿಂದೆ ಈ ಪುಸ್ತಕಗಳು ಆಕ್ರಮಿಸಿಕೊಂಡಿದ್ವು. ಯಾವಾಗ ನವಯುಗ ಆರಂಭವಾಯ್ತೋ ನಂತರದಲ್ಲಿ ಮಕ್ಕಳು ಮೊಬೈಲ್ನ ದಾಸರಾದ್ರು. ಖಂಡಿತವಾಗಿಯೂ ನಮ್ಮ ಮಕ್ಕಳನ್ನ ಇಂದು ಕೂಡ ನಾವು ಬದಲಾಯಿಸಬಹುದು. ಮಾಡಬೇಕಾದಷ್ಟೇ ಪುಸ್ತಕಗಳನ್ನ ನಮ್ಮ ಮಕ್ಕಳಿಗೆ ಪರಿಚಯಿಸಬೇಕು. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ನಾನು ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಮಾಹಿತಿಪೂರ್ಣ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.